Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಒಂದಷ್ಟು ಮಿಷಿನ್ ಎಂಬ್ರಾಯ್ಡ್ರಿ ಬ್ಲೌಸಸ್ನ ಸ್ಟಿಚ್ ಮಾಡಿದ್ವಿ. ಆ ಡಿಸೈನ್ ಎಲ್ಲ ಹೇಗೆ ಬಂದಿದೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡು ಒಂದ್ಸಾರಿ. ಇದು ಫಸ್ಟ್ ಸ್ಯಾರಿದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿದು ರನ್ನಿಂಗ್ ಸ್ಯಾರಿ ಇತ್ತು. ಸೊ ಅದಕ್ಕೆ ಕಸ್ಟಮರು ವೈಟ್ ಪೀಸ್ನ ನಮ್ಮ ಹತ್ರನೇ ತೊಗೊಂಡಿದ್ರು. ಅದ್ರದನ್ನು ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡೋಕ್ಕೆ ಹೇಳಿದರು. ಸೊ ಬೇಬಿ ಕುಚ್ಚನ್ನ ಹಾಕ್ಸಿದ್ದೀವಿ. ಇದು ಅಷ್ಟೇ ವೈಟ್ ವಿತ್ ಸ್ಯಾರಿ ಕಲರ್ ಇದೆಯಲ್ಲ ಆ ಥರ ಇದನ್ನು ಕೂಡ ಹಾಕಿರೋದು. ಅದ್ರದ್ದು blouse ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. blouse ನೋಡಿ, ಇದು ವೈಟ್ ಪೀಸ್ ನಮ್ಮ ಹತ್ರನೇ ತೊಗೊಂಡು ಅವರು ಮಾಡಿಸಿದ್ದು. ಈ ಥರ ಕಾಂಬಿನೇಷನಲ್ಲಿ ಮಾಡಿಸಿದ್ದಾರೆ. ಅಂದರೆ ಇಬ್ಬರು ಸಿಸ್ಟರ್ಸು ಒಂದೇ ಥರ ಡಿಸೈನ್ನ, ಒಂದೇ ಥರ ಸ್ಯಾರಿ, ಕಲರ್ ಕಾಂಬಿನೇಷನ್ ಬೇರೆ ಇತ್ತು ಅಷ್ಟೇ. ಹಾಗಾಗಿ ಈ ಥರ ನೋಡಿ ಡಿಸೈನ್ ಹೇಗೆ ಬಂದಿದೆ ಅಂತ. ಇಲ್ಲಿ ನಾನು ಸ್ಯಾರಿ ಕಲರ್ ಮತ್ತು ಗೋಲ್ಡ್ ಕಲರ್ನ ಮಾತ್ರ ಯೂಸ್ ಮಾಡಿದ್ದೀನಿ, ಬೇರೆ ಯಾವ ಕಲರ್ ಇಲ್ಲ ಅಲ್ಲ, ಅದಕ್ಕೆ ಸ್ಯಾರಿ ಕಲರ್ ಮತ್ತು ಗೋಲ್ಡ್ ಕಲರ್ನ ಯೂಸ್ ಮಾಡಿರೋದು. ಸ್ಲೀವ್ಗೂ ಅಷ್ಟೇ, ಬ್ಯಾಕಲ್ಲಿ ಏನು ಬಂದಿದೆಯಲ್ಲ ಅದನ್ನು ಸ್ಲೀವ್ಗೆ ಬಾರ್ಡರ್ ಲೈನ್ ಆಗಿ ಕೊಟ್ಟು ಅಲ್ಲಲ್ಲಿ ಡಾಟ್ ಪ್ಲೇನ್ ಇದೆಯಲ್ಲ, ಹಾಗಾಗಿ ಅಲ್ಲಲ್ಲಿ ಎಲ್ಲ ಕಡೆ ಡಾಟ್ಸ್ ಥರ ಕೊಟ್ಟಿರೋದು. ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ. ಮುಂದೆ ಹಾಗೆ ಪ್ರಿನ್ಸೆಸ್ ಕಟ್ಟಲ್ಲಿ ಹೊಲ್ದಿರೋದು. ಫ್ರಂಟು ಒಂದು ಸೈಡ್ ಡಿಸೈನ್ ಬಂದಿದೆ. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಡಿಸೈನ್ ಫಿನಿಶಿಂಗು. ನೆಕ್ಸ್ಟ್ ಇನ್ನೊಂದು ಸ್ಯಾರಿದು ಸೇಮ್ ಸ್ಯಾರಿ ಎಲ್ಲ ಒಂದೇ ಥರ ಇದೆ, ಕಲರ್ ಕಾಂಬಿನೇಷನ್ ಮಾತ್ರ ಬೇರೆ ಇದೆ ಅಷ್ಟೇ. ಹಾಗಾಗಿ ಇದೂ ಅಷ್ಟೇ ಸ್ಯಾರಿ blouse ಎಲ್ಲ ಒಂದೇ ಥರ ಬಂದಿತ್ತು. ಅವರು ಅಷ್ಟೇ ಕಾಂಟ್ರಾಸ್ಟ್ ಮಾಡೋಕ್ಕೋಸ್ಕರ ವೈಟ್ ಕಲರ್ ಪೀಸ್ನ ತೊಗೊಂಡು ಮಾಡಿರೋದ್ರಿಂದ ಬೇಬಿ ಕುಚ್ಚನ್ನ ಹಾಕ್ಸಿರೋದು. ಒಂದು ವೈಟ್ ಮತ್ತು ಸ್ಯಾರಿ ಕಲರ್ನ ಮಿಕ್ಸಿಂಗ್ ಮಾಡ್ಕೊಂಡಿದ್ದೀವಿ. ಸ್ಯಾರಿ ಬಂದು ಈ ಥರ ಇತ್ತು, ಪ್ಲೇನ್ ಇದೆ, ಎಲ್ಲ ಕಡೆ ಪ್ಲೇನ್ ಇದೆ, ಬಾರ್ಡರ್ ಮಾತ್ರ ಇಷ್ಟಿತ್ತು ಅಷ್ಟೇ. ಅದಕ್ಕೂ ಸೇಮ್ ಡಿಸೈನೇ, ಬಟ್ ಕಲರ್ ಚೇಂಜ್ ಇದೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ವೈಟ್ ಕಲರ್ ಮೇಲೆ ವೈಟ್ ಪೀಸ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡ್ಬೋದು ನೀವು ಯಾವ ಥರ ಡಿಸೈನ್ ಬಂದಿದೆ ಅಂತ ಸ್ಲೀವ್ಸಿಗೆ. ಹಾಗೆ ಬ್ಯಾಕ್ ಎರಡೂ ಸೇಮ್ ಡಿಸೈನ್, ಏನೂ ಡಿಫ್ರೆನ್ಸ್ ಇಲ್ಲ. ಕಲರ್ ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀವಿ, ಸ್ಯಾರಿ ಕಲರ್ನ ಈ ಥರ ಬಂದಿದೆ.
ಹಾಗೇನೆ ಅದ್ರ ಜೊತೆ ನೆನ್ನೆ ಇನ್ನೊಂದೆರಡು ಬ್ಲೌಸಸ್ನ ಸಿಂಪಲ್ ಡಿಸೈನ್ ಸ್ಟಿಚ್ ಮಾಡಿ ಒಂದು ಎಂಬ್ರಾಯ್ಡ್ರಿ ಕೂಡ ಮಾಡಿದ್ವಿ ಇದೇ ಮಿಷಿನಲ್ಲಿ. ಪಿಕಾಕ್ ಡಿಸೈನು ಸಕ್ಕದಾಗಿ ಬಂದಿದೆ, ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ. ಬ್ಯಾಕು 3 ಲೀಫಲ್ಲಿ ಈ ಥರ ಬಂದು ಸ್ವಲ್ಪ, ಆಮೇಲೆ ಒಂದು ಪಿಕಾಕ್ ಪೂರ್ತಿ ಬಂದಿದೆ ನೋಡಿ, ಫುಲ್ ಪಿಕಾಕ್ ಈ ಥರ ಬಂದಿದೆ. ಫೆದರ್ಸ್ ಥರ ಪಿಕಾಕಲ್ಲಿ ಅಲ್ಲಲ್ಲಿ ಫೆದರ್ಸ್ ಥರ ಬಂದಿದೆ. ಕಲರ್ ಕಾಂಬಿನೇಷನ್ ಬಂದು ಸ್ಯಾರಿದು ಯೆಲ್ಲೋ ಕಲರ್ ಇತ್ತು. ಸೊ ನಾನು ಎಲ್ಲ ಪಿಂಕ್ ಬಾರ್ಡರ್ ಲೈನಲ್ಲಿ ಪಿಂಕ್ ಇತ್ತು, ಸೊ ಅದನ್ನು ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನೋಡ್ಬೋದು ನೀವು. ಹಾಗೆಯೇ ಸ್ಲೀವ್ಗೂ ಅಷ್ಟೇ, ಸ್ಲೀವ್ಗೆ ನೋಡಿ ಬ್ಯಾಕಲ್ಲಿ ಏನು ಬಂದಿದೆಯಲ್ಲ ಪಿಕಾಕು ಅದೇನೇ ಸ್ಲೀವ್ಗೆ ಬಂದಿರೋದು. ಈ ಥರ ಬಂದಿತ್ತು. ಬ್ಯಾಕಲ್ಲಿ ಸೇಮ್ ಏನು ಬಂದಿದೆಯಲ್ಲ ಅದನ್ನೇ ಸ್ಲೀವ್ಗೂ ಕೂಡ ಈ ಥರ ಬಂದಿದೆ. ಇದು ನೋಡ್ಬೋದು. ಈ ಸೈಡ್ ಸ್ಲೀವನ್ನು ಅದೇ ಥರನೇ ಸ್ಮಾಲ್ ಪಿಕಾಕ್, ಬ್ಯಾಕಲ್ಲಿ ಏನು ಬಂದಿದೆ ಅದನ್ನೇ ಸ್ಮಾಲ್ ಪಿಕಾಕ್ ಕೊಟ್ಟು ಒಂದೊಂದು ಡಾಟ್ಸ್ನ ಕೊಟ್ಟಿದ್ದೀನಿ. blouse ಫುಲ್ ಕಂಪ್ಲೀಟ್ ಆದಮೇಲೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಅದ್ರ ಜೊತೆ ಇನ್ನೊಂದು ಸಿಂಪಲಾಗಿ ಒಂದು ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡಿದ್ವಿ. ಬ್ಯಾಕಲ್ಲಿ ಈ ಥರ ಶೇಪ್ನ ಕೊಟ್ಟು ಬೋಟ್ ನೆಕ್ ಇಟ್ಟು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ನ ಇಟ್ಟಿರೋದು. ಹಾಗೆಯೇ ಬಫ್ ಸ್ಲೀವ್ ಈ ಥರ ಬೇರೆ ಥರ, ನಾರ್ಮಲ್ ಬಫ್ಗಿಂತ ಇನ್ನೊಂದು ಥರ ಬಫ್ ಬರುತ್ತೆ. ಈ ಥರ ಬಫ್ ಸ್ಲೀವ್ನ ಇಟ್ಟು ಸ್ಟಿಚ್ ಮಾಡಿರೋದು. ತೋರಿಸ್ತೀನಿ ಸಿಂಪಲಾಗಿ ನೋಡಿ. ಶೇಪ್ ಒಂದು ಶೇಪ್ನ ಕೊಟ್ಟು ಬೋಟ್ ನೆಕ್ಕಲ್ಲೇ ಟ್ಯಾಗ್ನ ಕೊಟ್ಟಿರೋದು. ಈ ಥರ ಇದೆ ಶೇಪ್, ಬ್ಯಾಕ್ ಶೇಪು. ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ನ ಕೊಟ್ಟು ಬೋಟ್ ನೆಕ್ನ ಇಟ್ಟಿದ್ದೀವಿ. ಹಾಗೆ ಸ್ಲೀವ್ ಟ್ರಾನ್ಸ್ಪರೆಂಟ್ ಕೇಳಿದ್ರು ಕಸ್ಟಮರು, ಹಾಗಾಗಿ ಸ್ಲೀವ್ನ ಟ್ರಾನ್ಸ್ಪರೆಂಟ್ ಕೊಟ್ಟಿದ್ದೀವಿ. ಎರಡು ಸಿಂಪಲ್ blouse ಅಷ್ಟೇ. ಇದು ಸಿಂಪಲ್ ಆಗಿ ಈ ಥರ ಹಾಫ್ ಸ್ಲೀವಿಗೆ ಬಫ್ನ ಕೊಟ್ಟಿರೋದು. ಬಫ್ನ ಕೊಟ್ಟು ನೋಡ್ಬೋದು, ಸ್ಯಾರಿ ಕಲರ್ನ ಯೂಸ್ ಮಾಡಿಕೊಂಡು ಪಟ್ಟಿ ಥರನೂ ಕೊಟ್ಟಿದ್ದೀವಿ. ಹಾಗೆ ಬ್ಯಾಕಲ್ಲಿ ಸ್ಯಾರಿ ಪೀಸ್ನ ಯೂಸ್ ಮಾಡಿಕೊಂಡು ಪೈಪಿಂಗ್ ಥರ ಕೊಟ್ಟಿರೋದು. ಈ ಥರ ಇದೆ, ಸಿಂಪಲ್ ಡಿಸೈನ್ ಅಷ್ಟೇ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ. ಹಾಗೆಯೇ ನೋಡಿದ್ರಲ್ಲ ಎಷ್ಟೆಲ್ಲ ಡಿಸೈನ್ಸ್ನ ತೋರಿಸಿದ್ದೀನಿ ಈ ಬ್ಲಾಗಲ್ಲಿ ಅಂತ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Bye bye, take care.